ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ರಾಯರಿಗೆ 33ನೇ ದಿನದ ಸೇವೆ ಆಗಿರುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಈಗ ಪೂಜೆ ಪಾತ್ರೆನೆಲ್ಲ ತೊಳೆದಾಯಿತು. ಇವಾಗ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಇವಾಗ ಫೋಟೋ ಎಲ್ಲ ಒರೆಸ್ಕೊಂಡು ನಿನ್ನೆ ಹೂವನ್ನು ತೆಗಿತೀನಿ, ನಂತರ ಫೋಟೋಗಳನ್ನು ಒರೆಸ್ಕೊಂಡು ಫೋಟೋನ ಒರೆಸಿ ನಂತರ ಹೂವಿನ ಅಲಂಕಾರ ಮಾಡೋದು. ಪ್ರತಿದಿನ ಫೋಟೋನ ಒರೆಸೇನೆ ಪೂಜೆ ಮಾಡ್ತೀರಾ ಅಂತಂದರೆ ಹೌದು, ನಾನು ಅದೇ ರೀತಿಯಾಗಿ ಮಾಡೋದು. ಇಲ್ಲ ನಾನು ಏಕಾದಶಿ ದಿನ, ದ್ವಾದಶಿ ದಿನ ಅಥವಾ ಗುರುವಾರ ದಿನ ಮಾತ್ರ ಒರೆಸ್ತೀನಿ ಅಂತಂದರೆ ಅದು ನಿಮಗೆ ಬಿಟ್ಟಿದ್ದು. ನಾನಿಲ್ಲಿ ಯಾವ ಪೂಜೆನೂ ತಪ್ಪು ಅಂತ ಹೇಳ್ತಾ ಇಲ್ಲ, ಯಾವ ಪೂಜೆನೂ ನಂದೇ ಸರಿ ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ನನಗೆ ಯಾವ ರೀತಿಯಾಗಿ ಅನಿಸುತ್ತೆ, ನನಗೆ ಯಾವ ರೀತಿಯಾಗಿ ಪೂಜೆಯನ್ನು ರಾಯರಿಗೆ ಮಾಡಬೇಕು ಅನಿಸುತ್ತೆ, ಅವತ್ತಿನ ಸೇವೆ ಯಾವ ರೀತಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಅದೇ ರೀತಿಯಾಗಿ ಪೂಜೆಯನ್ನು ಮಾಡ್ತೀನಿ. ನಂದೇ ಸರಿ ನಿಮ್ಮದೇ ತಪ್ಪು ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ, ಅದು ಅವರವರ ಭಕ್ತಿಗೆ ಬಿಟ್ಟಿದ್ದು. ರಾಯರೇ ಅವರ ಪೂಜೆಯನ್ನು ಸ್ವೀಕಾರ ಮಾಡ್ಕೊಳ್ತಾ ಇದ್ದಾರೆ ಅಂತ ಅಂದಮೇಲೆ ನಮ್ಮದೇನಿದೆ ಅಲ್ವಾ ಅದರಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳೋದು. ರಾಯರಿಗೆ ಯಾವ ರೀತಿಯಾಗಿ ಬೇಕೋ ಅವ್ರು ಆ ರೀತಿಯಾಗಿ ಸೇವೆಯನ್ನು ಮಾಡಿಸ್ಕೊಳ್ತಿರ್ತಾರೆ. ಕೆಲವ್ರು ಹೇಳ್ತಾರೆ, ಇವಾಗ ಅಭಿಷೇಕ ಮಾಡೋ ವಿಷಯಕ್ಕೆ ರಾಯರ ಬೃಂದಾವನಕ್ಕಾಗಿರ್ಬೋದು ಅಥವಾ ವಿಗ್ರಹಕ್ಕಾಗಿರಬಹುದು ಅಭಿಷೇಕ ಹೆಣ್ಮಕ್ಳು ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಅವರು ಯತಿಗಳಾಗಿರೋದ್ರಿಂದ ಹೆಣ್ಮಕ್ಳು ಅವ್ರಿಗೆ ಮಾಡಬಾರ್ದು, ಗಂಡು ಮಕ್ಕಳು ಮಾತ್ರ ಮಾಡಬೇಕು ಅಂತ. ಕೆಲವ್ರು ಹೇಗೆ ಅಂದ್ಕೊಂಡಿರ್ತಾರೆ ಅಂತ ಅಂದರೆ ರಾಯರನ್ನ ನಮ್ಮ ತಂದೆ ಅಂತ ಅಂದ್ಕೊಂಡಿರ್ತಾರೆ. ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀವೇ ರಾಯರೇ ಅಂತ ಹೇಳ್ತಾ ಇರ್ತಾರೆ. ಅವರನ್ನು ತಂದೆ ಅಂತ ಅಂದ್ಕೊಂಡು ನಾವು ಅವ್ರ ಸೇವೆಯನ್ನು ಮಾಡಬೇಕು, ನಾವು ಅವರಿಗೆ ಪೂಜೆಯನ್ನು ಮಾಡಬೇಕು ಅನ್ನೋ ಆಸೆ ಅವರಲ್ಲಿರುತ್ತೆ. ಹಾಗೆ ಅವ್ರಿಗೆ ಅನಿಸಿರುತ್ತೇನೋ ಅಥವಾ ರಾಯರೇ ಬಂದು ಹೇಳಿರ್ತಾರೇನೋ ಕನಸಲ್ಲಿ, ನೀವೇ ಮಾಡ್ಬೋದು, ಮಾಡಿ ನಿನ್ನ ಪೂಜೆನ ತಗೊಳ್ತೀನಿ ಅಂತ. ಅದರಿಂದ ಅವರು ಪೂಜೆ ಮಾಡ್ತಾ ಇರ್ತಾರೇನೋ ಗೊತ್ತಿಲ್ಲ. ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳ್ತಾ ಇಲ್ಲ. ಅವ್ರ ಮನಸ್ಸಿಗೆ ಯಾವ್ದು ಸರಿ ಅನಿಸುತ್ತೆ, ಆ ರಾಯರೇ ಸ್ವತಃ ಅವ್ರ ಸೇವೆಯನ್ನು ತಗೊಳ್ತಾ ಇರಬೇಕಾದ್ರೆ ನಾವೇನಲ್ವಾ ಅದು ಸರಿ ತಪ್ಪು ಅಂತ ಹೇಳೋದಕ್ಕೆ. ನಾನು ಯಾಕೆ ಹೇಳ್ತಾ ಇರ್ತೀನಿ ಅಂದರೆ, ಕೆಲವರು ಕೇಳ್ತಾ ಇರ್ತಾರೆ, ಈ ಥರ ಪೂಜೆ ಮಾಡ್ತಾ ಇದ್ದೀನಿ ಸರಿನಾ, ಈ ಥರ ನಾನು ಅಲಂಕಾರ ಮಾಡಿದ್ದೆ ಸರಿನಾ, ರಾಯರಿಗೆ ಈ ಹೂವಿಟ್ಟೆ ಸರಿನಾ, ಹಾಗಾಗಿ ಕೇಳ್ತಾ ಇರ್ತಾರೆ. ಅವ್ರಿಗೆ ಚೆಂಡು ಹೂ ಇಡಬಾರ್ದಂತೆ. ನಿಮ್ಮ ಪೂಜೆ ಅಲಂಕಾರ ಯಾವುದೇ ರೀತಿಯಾಗಿರಲಿ, ಆದರೆ ಮನಸ್ಸಲ್ಲಿ ಭಕ್ತಿ ಇರಬೇಕು. ನೀವು ಭಕ್ತಿಯಿಂದ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಅವರ ಸೇವೆನ ಸ್ವತಃ ರಾಯರೇ ತಗೊಳ್ತಾ ಇರಬೇಕಾದ್ರೆ ನಾನು ಯಾರಲ್ವ ಅದು ಸರಿ ತಪ್ಪು ಅಂತ ಹೇಳೋದಕ್ಕೆ. ನೀವು ಭಕ್ತಿಯಿಂದ ಪೂಜೆ ಮಾಡಿ, ಖಂಡಿತವಾಗಿಯೂ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಹಾಗೆ ಅತಿ ಹೆಚ್ಚು ಪ್ರಶ್ನೆ ಬರೋದೇ, ಅಕ್ಕ ನನಗೆ ಎಡಗಡೆಯಿಂದ ಪ್ರಸಾದ ಆಯಿತು, ಬಲಗಡೆಯಿಂದ ಪ್ರಸಾದ ಆಯಿತು, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಥವಾ ಯಾವುದು ತಡವಾಗುತ್ತೆ, ಈ ರೀತಿಯಾಗಿ ಕೇಳ್ತಾ ಇರ್ತೀರ. ನಾನಿಲ್ಲಿ ತುಂಬ ಸಲ ಹೇಳಿದ್ದೀನಿ, ರಾಯರಲ್ಲಿ ಬಲಭಾಗ ಎಡಭಾಗ ಅಂತ ಕೇಳಬಾರ್ದು. ರಾಯರೇ ನನಗೆ ನಿಮ್ಮಿಂದ ಮಾತ್ರ ಸೂಚನೆ ಬೇಕು, ಅಥವಾ ನೀವು ಮಾತ್ರ, ನೀವು ಯಾವ ಭಾಗದಿಂದ ಕೊಟ್ಟರು ಪರವಾಗಿಲ್ಲ, ನೀವು ಸೂಚನೆ ಕೊಡಿ ಸಾಕು ಅಂತ ಕೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ, ಬೇರೆ ದೇವರಲ್ಲೆಲ್ಲ ಕೇಳ್ತಾರಲ್ಲ, ಬಲದ ಕಡೆ ಕೊಟ್ಟರೆ ಅಂದರೆ ಬಲಭಾಗದಿಂದ ಕೊಟ್ಟರೆ ಒಳ್ಳೆಯದಾಗುತ್ತೆ, ಅಥವಾ ಎಡಭಾಗದಿಂದ ಕೊಟ್ಟರೆ ಕೆಲಸ ಸ್ವಲ್ಪ ತಡವಾಗುತ್ತೆ, ಇನ್ನೂ ಟೈಮ್ ಬೇಕು ಅಥವಾ ಇನ್ನೂ ಏನಾದರೂ ಬೇಕು ಅಂತ ಇರುತ್ತಲ್ಲ, ಅಂಥ ದಿನಗಳಲ್ಲಿ ಎಡಭಾಗದಿಂದ ಕೊಡ್ತಾರೆ ಅಂತ ಹೇಳ್ತಾರೆ. ಅವರು ಯಾವ ಥರ ನಂಬ್ತಾರೆ, ಯಾವ ಥರ ಕೇಳ್ತಾರೆ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ನಾನು ಯಾವಾಗಲೂ ಕೇಳೋದೇ ರಾಯರೇ, ನನಗೆ ಬಲಭಾಗ ಎಡಭಾಗ ಬೇಡ, ನನಗೆ ನಿಮ್ಮಿಂದ ಸೂಚನೆ ಬೇಕು, ಯಾವ ಭಾಗದಿಂದನಾದ್ರೂ ಕೊಡಿ ಅಂತ ಕೇಳ್ತೀನಿ. ಕೆಲವೊಂದು ಸಲ ಯಾವುದಾದ್ರೂ ವಿಷಯವಾಗಿ ನಂಗೆ ಡೌಟ್ ಇರುತ್ತೆ, ಇಲ್ಲ ಇದಾಗುತ್ತೆ ಅಲ್ಲ, ಅಥವಾ ಇದನ್ನು ಮಾಡಬೇಕು ಅನ್ನೋದಾದರೆ ಬಲಭಾಗ ಕೊಡಿ, ಅಥವಾ ಇದು ಮಾಡೋದು ಬೇಡ ಅಂತ ಅಂದರೆ ಎಡಭಾಗದಿಂದ ಕೊಡಿ, ಆ ರೀತಿಯಾಗಿ ಕೇಳಿರ್ತೀನಿ. ಆ ಥರನೂ ಕೂಡ ಕೇಳ್ತೀನಿ. ಅದು ಅವರು ಯಾವ ಥರ ನಂಬ್ತಾರೆ, ಯಾವ ಥರ ಕೇಳಿರ್ತಾರೆ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಅಥವಾ ನಾವಿವಾಗ ಯಾವುದೋ ಒಂದು ವಿಷಯವಾಗಿ ಕೇಳಿದ್ವಿ ಅಂತ ಅಂದ್ಕೊಳ್ಳಿ, ಅದು ಎಡಭಾಗದಿಂದ ಕೊಟ್ಟರೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತಲೇ ಅನಿಸುತ್ತೆ. ಇವಾಗ ಕೆಲವ್ರು ಹೇಳ್ತಾರೆ ಬೇರೆ ದೇವ್ರುಗಳಲ್ಲೆಲ್ಲ ಆ ಥರ ಇದೆ, ರಾಯರಲ್ಲಿ ಆ ಥರ ಇಲ್ಲ, ಅವರಿಂದ ಸೂಚನೆ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಾರೆ. ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳ್ತಾ ಇಲ್ಲ ಅಂತ ನಾನು ಮೊದಲೇ ಹೇಳಿದೆ, ಮುಂಚೆನೇ ವೀಡಿಯೋನ ಸ್ಟಾರ್ಟ್ ಮಾಡಿದಾಗಲೇ ಹೇಳಿದ್ದೆ ನಾನು. ಆದರೂ ಕೂಡ ಬಲಭಾಗದಿಂದ ಕೊಟ್ಟರೆ ತುಂಬಾ ಶ್ರೇಷ್ಠ, ತುಂಬ ಬೇಗ ಆಗುತ್ತೆ ಆ ಕೆಲಸ, ಒಳ್ಳೆಯದಾಗುತ್ತೆ. ಆದರೆ ಸ್ವಲ್ಪ ಎಡಭಾಗದಿಂದ ಕೊಟ್ಟರೆ ಕೆಲಸ ಆಗೋದಕ್ಕೆ ಇನ್ನೂ ಸಮಯ ಬೇಕು ಅಂತಲೂ, ಅಥವಾ ಈ ಸಮಯ ಬಿಟ್ಟು ಮುಂದಿನ ಸಮಯ ಶುರು ಮಾಡಿ ಅಂತಲೂ ಆ ಥರ ಬೇಕಾದ್ರೂ ಅರ್ಥ ಮಾಡ್ಕೊಳ್ಬಹುದು. ತುಂಬ ಜನ ಇದ್ರ ಬಗ್ಗೆನೇ ಕೇಳ್ತಾ ಇರ್ತೀರಾ, ಅಕ್ಕ ನನಗೆ ಎಡಭಾಗದಿಂದ ಆಗಿದೆ ಪ್ರಸಾದ, ಇದು ಒಳ್ಳೆಯದಾ ಕೆಟ್ಟದಾ, ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ಳೋದು ಅಕ್ಕ ತಿಳಿಸಿ ಅಂತ ಹೇಳಿದ್ದೀರಾ. ಹಾಗಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ನೀವು ಫಸ್ಟೆಲ್ಲ ಕೇಳಬೇಕಾದ್ರೆ ಯಾವ ರೀತಿಯಾಗಿ ಕೇಳಿರ್ತೀರಾ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ನೀವು ಮುಂಚೆಲ್ಲ ಕೇಳಿ ನನಗೆ ಸಮಾಧಾನ ಆಗೋದಾದರೆ ಬಲಭಾಗದಿಂದನೇ ಕೊಡಿ ಅಂತ ಕೇಳಿ, ಅಥವಾ ಈ ಕೆಲಸ ಆಗೋದಿಲ್ಲ ಅಂತಂದರೆ ಎಡಭಾಗದಿಂದ ಕೊಡಿ ಅಂತ ಕೇಳಿ, ಆ ರೀತಿಯಾಗಿ ಕೇಳಿ ಪರವಾಗಿಲ್ಲ. ನೀವು ಕೇಳಬೇಕಾದ್ರೆ ಯಾವ ರೀತಿಯಾಗಿ ಕೇಳಿರ್ತೀರ ಅನ್ನೋದು ಕೂಡ ಡಿಪೆಂಡ್ ಆಗಿರುತ್ತೆ. ನನಗೆ ತುಂಬ ಸಲ ಎಡಭಾಗದಿಂದ ಕೊಟ್ಟಾಗ್ಲೂ ಕೂಡ ಸೂಚನೆ ಸಿಕ್ಕಿದಾಗ್ಲೂ ಕೂಡ ಒಳ್ಳೆಯದಾಗಿರೋದಿದೆ, ಇಲ್ಲ ಅಂತಿಲ್ಲ. ಆದರೆ ನೀವು ಕೇಳಬೇಕಾದ್ರೆ ಯಾವ ರೀತಿಯಾಗಿ ಕೇಳಿರ್ತೀರ ಅನ್ನೋದು ಕೂಡ ಡಿಪೆಂಡ್ ಆಗಿರುತ್ತೆ. ರಾಯರ ಒಂದೊಂದು ಸೂಚನೆಯನ್ನು ಕೂಡ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇದೆ, ಯಾವುದು ಕೂಡ ಅಷ್ಟು ಈಸಿ ಅಂತಲ್ಲ. ಅವರ ಒಂದೊಂದು ಸೂಚನೆಯಲ್ಲೂ ಕೂಡ ತುಂಬ ಅರ್ಥಗಳಿರುತ್ತೆ, ಅದನ್ನು ಅರ್ಥ ಮಾಡ್ಕೊಂಡು ನಡೆದ್ರೆ ಒಳ್ಳೆಯದು. ನಾವು ಹೇಗೆ ಬೇಕಾಗಿ ಹೊಂದ್ಕೊಳ್ಳೋದು, ಅದು ಆಗಿಲ್ಲ ಅಂತಂದಮೇಲೆ ರಾಯರು ಹೂವು ಪ್ರಸಾದ ಕೊಡೋದೇ ಸುಳ್ಳು ಅಂತ ಹೇಳೋದು, ಅದೆಲ್ಲ ತಪ್ಪು. ಆ ರೀತಿಯಾಗಿ ಮಾಡಬಾರ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕೆಲವರು ಹೇಳ್ತಾ ಇರ್ತಾರೆ ರಾಯರು ಹೂವು ಪ್ರಸಾದ ಕೊಡೋದೇ ಸುಳ್ಳು ಅಂತ. ನೆನ್ನೆ ಆ ವಿಡಿಯೋನ ನೋಡಿದರೆ ಗೊತ್ತಿರುತ್ತೆ, ನೆನ್ನೆ ಎಲ್ಲೂ ಕೂಡ ಹೂ ಪ್ರಸಾದ ಆಗಿಲ್ಲ, ನನ್ನ ಪೂಜೆಗೂ ಕೂಡ ಆಗಿಲ್ಲ. ಹಾಗೆ ಬೇರೆಯವ್ರದ್ದು ಕೇಳಿದೆ, ಅವರಿಗೂ ಕೂಡ ಹೂ ಪ್ರಸಾದ ಆಗಿಲ್ಲ. ಒಂದೊಂದು ದಿನ ಆಗೋದಿಲ್ಲ ಹೂ ಪ್ರಸಾದ ಅಂತ ತುಂಬ ಸಲ ಹೇಳಿದ್ದೀನಿ. ನಿನ್ನೆ ಬೆಳಗ್ಗೆ ಪೂಜೆ ಮಾಡಿರೋದು, ಇವತ್ತು ಬೆಳಗ್ಗೆ ರಾಯರ ಫೋಟೋ ಎಲ್ಲ ಒರೆಸಿ ಕ್ಲೀನ್ ಮಾಡೋವರೆಗೂ ಕೂಡ ಒಂದೇ ಒಂದು ಹೂವು ಕೂಡ ಬಿದ್ದಿರೋದಿಲ್ಲ, ಬಿದ್ದಿರಲಿಲ್ಲ. ಹಾಗಾಗಿ ರಾಯರು ಹೂ ಪ್ರಸಾದ ಕೊಟ್ಟರೆ ಮಾತ್ರ ಅದು ಪ್ರಸಾದ ಆಗೋದು. ನಾವು ಹೇಗೋ ಮುಡ್ಸಿರ್ತೀವಿ ಅದು ಬಿದ್ದುಬಿಡುತ್ತೆ ಅಂತ ಅಂದರೆ ಅದೆಲ್ಲ ಸುಳ್ಳು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ಒಂದೇ ಒಂದು ಹೂವು ಕೂಡ, ನಿನ್ನೆ ಬೆಳಗ್ಗೆ ಪೂಜೆ ಮಾಡಿರೋದು, ಇವತ್ತಿನ ಬೆಳಗ್ಗೆವರೆಗೂ ಕೂಡ ಒಂದು ಹೂವು ಕೂಡ ಬಿದ್ದಿರಲಿಲ್ಲ. ಹಾಗಾಗಿ ಅವರು ಹೂ ಕೊಟ್ಟರೆ ಮಾತ್ರ ನಮಗೆ ಹೂವು ಸಿಗತ್ತೆ, ಅವರು ಪ್ರಸಾದ ಕೊಟ್ಟಿಲ್ಲ ಅಂತಂದರೆ ನಮಗೆ ಖಂಡಿತವಾಗಿಯೂ ಸಿಗಲ್ಲ.
ಸಂಜು ಸಾಗರ್ ಅನ್ನೋರು ತುಂಬ ದಿನದಿಂದ ಕಮೆಂಟ್ ಆಗ್ತಾಯಿದ್ರು. ಅವರ ಚಿಕ್ಕಪ್ಪ ಹೆಸರು ರಾಜ್ಕುಮಾರ್ ಅಂತ, ಅವರಿಗಿನ್ನೂ ಕೆಲಸ ಸಿಕ್ಕಿಲ್ಲ, ಮದುವೆ ಆಗಿಲ್ಲ, ದಯವಿಟ್ಟು ಹೂ ಪ್ರಸಾದ ಕೇಳಿ ಅಂತ. ನಾನು ಅವ್ರದನ್ನ ಎರಡನ್ನೂ ಒಟ್ಟಿಗೆ ಕೇಳೋದು ಬೇಡ, ಒಟ್ಟಿಗೆ ಕೇಳಿದರೆ ಸರಿ ಹೋಗೋದಿಲ್ಲ ಅಂತ ಫಸ್ಟು ಕೆಲಸ ಮುಖ್ಯ, ಕೆಲಸದ ಬಗ್ಗೆ ಕೇಳೋಣ ಅಂತ ಅಂದ್ಕೊಂಡು ಕೇಳಿದೆ ಅವ್ರನ್ನ. ಅಂದರೆ ಅವ್ರ ಬಗ್ಗೆ ಹೇಳಿ ರಾಯರ ಹತ್ರ ಹೂ ಪ್ರಸಾದ ಕೇಳಿದೆ. ರಾಯರಿಂದ ಹೂ ಪ್ರಸಾದ ಸಿಕ್ಕಿದೆ, ಆದರೆ ಸ್ವಲ್ಪ ತಡವಾಗಿ ಸಿಕ್ಕಿದೆ, ಬೇಗ ಅಂತೂ ಆಗಿಲ್ಲ, ಇನ್ನೂ ಸ್ವಲ್ಪ ಟೈಮ್ ಬೇಕು ಅಂತ ಅನಿಸುತ್ತೆ. ಅದು ಕೂಡ ಎಡಭಾಗದಿಂದನೇ ಪ್ರಸಾದ ಆಗಿದೆ ಅವರಿಗೆ. ನಾನಿಲ್ಲಿ ಕೇಳಬೇಕಾದ್ರೆ ಬಲಭಾಗ ಎಡಭಾಗ ಅಂತ ಕೇಳಿರಲಿಲ್ಲ, ನಿಮ್ಮಿಂದ ಸೂಚನೆ ಬೇಕು ಅಂತ ಕೇಳಿದೆ. ನಿಮಗೆ ಒಂದು ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅವರು ಟೈಮ್ ತೊಗೊಂಡು ಹೂ ಕೊಟ್ಟಾಗಲೇ ನನಗೆ ಗೊತ್ತಾಯಿತು ಅವರು ತಡವಾಗಿ ಆಗೋದಕ್ಕೇ ಇಷ್ಟು ಟೈಮನ್ನು ತೊಗೊಳ್ತಾ ಇದ್ದಾರೆ ಅಂತ. ಅದೇ ರೀತಿಯಾಗಿ ಅವರು ಎಡಭಾಗದಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಆದರೆ ಅವ್ರು ಕೊಟ್ಟಿದ್ದಾರೆ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ, ಆದರೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಹಾಗೆ ನನ್ನ ಪೂಜೆಗೂ ಕೂಡ ಇವತ್ತು ಹೂ ಪ್ರಸಾದ ಸಿಕ್ಕಿದೆ. ಪ್ರತಿದಿನ ಎಲ್ಲರಿಗೂ ಪ್ರಸಾದ ಆಗಬೇಕಾದ್ರೆ ನನ್ನ ಪೂಜೆಗೂ ಕೂಡ ಸಿಕ್ಕಿರುತ್ತೆ. ಇವತ್ತು ಆ್ಯಂಗಲ್ ಚೇಂಜ್ ಮಾಡೋದಕ್ಕೆ ಹೋದಾಗ ಕ್ಯಾಮ್ರಾ ಆಫ್ ಮಾಡಿ ಸೆಟ್ ಮಾಡ್ತಾಯಿದ್ದೆ, ಆವಾಗ ನನಗೆ ಪ್ರಸಾದ ಆಯಿತು. ಇದು ಸಂಜು ಸಾಗರ್ ಅನ್ನೋರು ಕೇಳಿದ್ರಲ್ಲ, ಅವರಿಗೆ ಹೂ ಪ್ರಸಾದ ಆಗಿರೋದು. ಅಲ್ಲಿ ಸಂದಿಲಿ ಒಂದು ಹೂವು ಆಗಿದೆ, ಅದನ್ನು ಸ್ವಲ್ಪ ಗಮನ ಇಟ್ಟು ನೋಡಿದರೆ ಕಾಣುತ್ತೆ. ಹಾಗೆ ಉಷಾ ಉಷಾ ಅನ್ನೋರು ಕೇಳ್ತಾ ಇದ್ರು, ಅವ್ರಿಗೆ ಆರೋಗ್ಯದ ಸಮಸ್ಯೆ ಇದೆ ಅಂತ. ನೋಡಿ, ನಿಮಗೂ ಕೂಡ ತುಳಸಿ ಮತ್ತು ಹೂವು ಎರಡೂ ಕೂಡ ಸಿಕ್ಕಿದೆ. ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ, ಆದರೆ ನಿಮಗೂ ಕೂಡ ಸ್ವಲ್ಪ ಟೈಮನ್ನು ತೊಗೊಂಡಿದ್ದಾರೆ. ರಾಯರ ಮಠಕ್ಕೂ ಹೋಗಿ ಹಾಸ್ಪಿಟಲ್ಗೂ ಕೂಡ ತೋರಿಸಿ, ಒಳ್ಳೆಯದಾಗುತ್ತೆ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.